ರಾಜ್ಯದಲ್ಲಿ ನಿಲ್ಲದ ಮೈಕ್ರೋ ಪೈನಾನ್ಸ್ ಕಿರುಕುಳ, ಮನೆ ಸೀಜ್ ಮಾಡಿ ಕ್ರೌರ್ಯ ಮೆರೆದ ಎಕ್ವಿಟಾಸ್ ಮೈಕ್ರೋ ಪೈನಾನ್ಸ್ ಚಿಕ್ಕೋಡಿ. ಹೌದು, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಚಿಂಚಲಿ ಪಟ್ಟಣದಲ್ಲಿ ಯಲ್ಲವ್ವ ತುಕಾರಾಮ್ ಮಾಂಗ್ ಎಂಬ ರೈತ ಮಹಿಳೆ ಮನೆ ಕಟ್ಟಲು ಎಕ್ವಿಟಾಸ್ ಮೈಕ್ರೋ ಫೈನಾನ್ಸ್ ಚಿಕ್ಕೋಡಿಯಲ್ಲಿ ಮೂರುವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ರು. ಮನೆಯಲ್ಲಿ ಸೊಸೆ ಹೆರಿಗೆಯಾಗಿ ಸಾಲ ತುಂಬಲು ಸ್ವಲ್ಪ ವಿಳಂಬವಾಗಿದ್ದರಿಂದ ಫೈನಾನ್ಸ್ನವರು ಏಕಾಏಕಿ ಬಂದು ನಿಮ್ಮ ಮನೆ ಸೀಜ್ ಮಾಡ್ತೀವಿ, ಸಾಲ ಕಟ್ಟಿ ಅಂತ ಹೇಳಿ ಹೋಗಿದ್ದಾರೆ. ಹೆಂಗೋ ಒಂದು ಲಕ್ಷ ರೂಪಾಯಿ ಅಡ್ಜಸ್ಟ್ ಮಾಡಿ ತುಂಬಲು ಹೋದರೆ ಅವರನ್ನು ಸಾಲ ತುಂಬಿಸಿಕೊಳ್ಳದೆ ಹೊರಗೆ ಕಳಿಸಿದ್ದಾರೆ. ಇನ್ನು ಕಳಿಸಿದ ಮೇಲೆ ಫೈನಾನ್ಸ್ ಸಿಬ್ಬಂದಿಗಳು ಬಂದು ಮನೆ ಸೀಜ್ ಮಾಡಿ ಬಾಣಂತಿ ಸೊಸೆ ಸಮೇತ ಎಲ್ಲರನ್ನ ಮನೆಯಿಂದ ಹೊರಹಾಕಿ ಮನೆ ಸೀಜ್ ಮಾಡಿ ಕ್ರೌರ್ಯ ಮೆರೆದಿದ್ದಾರೆ.
ನಿಮ್ಮ ಹೆಸರೇನು ರೀ?
ಎಲ್ಲವ.
ಏನಾಯ್ತು ರೀ, ಮನೆ ಸೀಸ್ ಯಾಕೆ ಮಾಡ್ಯಾರ ರೀ?
ನಾವು ಸಾಲ ತಕೊಂಡಿದ್ದು ರೀ ನಾಲ್ಕು ಲಕ್ಷ ರೀ.
ಹಾಂ.
ನಾಲ್ಕು ಲಕ್ಷಕ್ಕಿಂತ ಕಡಿಮೆ ಇದ್ದು ರೀ. ಎರಡು ವರ್ಷ ತುಂಬಿದೇವ್ರಿ ನಾವು ಸರ್.
ಹಾಂ.
ಎರಡು ವರ್ಷ ತುಂಬಿದವ್ರು ಏನೂ ಹಿಡಿಲಿಲ್ಲ ರೀ. ನಮ್ಮ ಮನ್ಯಾಗ ಒಂದು ತಾಪತ್ರೆ ಐತ್ರಿ, ನಾವು ಮತ್ತೆ ಕಂತು ತುಂಬಲಿಲ್ಲ ರೀ.
ಹ್ಞೂ.
ಅದ್ರ ಬಳಕ ಒಂದ್ಸಲ ಕಿಲಿ ಹಾಕಿ ಹೋಗಿರಿ ಅವ್ರ.
ಹ್ಞೂ.
ಮತ್ತು ನಮ್ಮ ತಾಪತ್ರೆಯಾಗ ನಾವು ತೆಗ್ದಿರಿ. ಅದನ್ನ ತೆಗೆದ್ ಬಳಕ ನಾವು ಸೊಸಿಗೆ ಆರಾಮ್ ಇದ್ರಿಲ್ರಿ, ಹೊಟ್ಟಿಲಿ ಇದ್ದಳ್ರಿ. ಆ ತಿಂಗಳ ತಿಂಗಳ ದವಾಖಾನಿಗೆ ಹೊಂಟಿದ್ರಿ. ಮತ್ತು ಬರ್ಗೊಟ್ಟಿಗೆ ಅವ್ರು ಕಿಲಿ ಹಾಕಿ ಹೋಗ್ಯಾರ ರೀ.
ಹ್ಞೂ ಹ್ಞೂ.
ಮತ್ತು ಅದ್ರ ಒಳಗೆ ಕೂಸು ಬಿ ತೀರ್ಕೋತ್ರಿ. ನಮ್ದು ಎಲ್ಲ ತಾಯಿ ಆ ಕಡೆ ಈ ಕಡೆ ತಿರ್ಗಾಡೋಣ ಕೂಸು ಬಿ ತೀರ್ಕೋತ್ರಿ ಅದು ರೀ.
ಈ ಸೀಸ್ ಮಾಡ್ಬೇಕ ಕೂಸ್ ತೀರ್ಕೊಟ್ರನ್?
ಹಾಂ, ಕೂಸು ಈಸ್ ಮಾಡಿದ ಬಳಿಕ ತಿರ್ಕೋತ್ರಿ. ಆ ಕಡೆ ಈ ಕಡೆ ಹೊರಗೆ ತಿರ್ಗಾಡಕತ್ತೀವಿ ನಾವು.
ಹ್ಞೂ ಹ್ಞೂ.
ನನ್ನ ಕೂಸು ತೀರ್ಕೋತ್ರಿ ಅದ.
ಇರಾಕ ಜಾಗ ಇಲ್ಲ ಕಾಣ್ತದೆ.
ಇರಾಕ ಜಾಗ ಇಲ್ರಿ, ಎಲ್ಲಿ ಇಲ್ರಿ. ಆ ಕಡೆ ಈ ಕಡೆ ತಿರ್ಗಾಡಿ ಅದು ಗಂಡು ಹುಡುಗಿತ್ತರ ಅದು ತಿರ್ಕೋತ್ರಿ ಕೂಸು ರೀ.
ಹ್ಞೂ, ಈಗ ಎಲ್ಲಿದ್ದೀರಿ ರೀ ನೀವು ಇರಾಕ?
ಈಗ ನಾವು ಆ ಕಡೆ ಈ ಕಡೆನೇ ತಿರ್ಗಾಡತ್ತೀರಿ ಹೊರಗೆ ಹೊರಗೆ ರೀ.
ಸಾಲಿ ಮನಿ, ದೇವ್ರ ಗುಡಿ.
ಸಾಲಿ ಮನೆ ಆ ಕಡೆ ಈ ಕಡೆ. ಮಳಿಗಾಳಿ ಅಂತ ನಾವು ಎಲ್ಲಿ ಹೋಗ್ಬೇಕು ಹೇಳ್ರಲ್ಲ ಸೊಸಿನ ತೊಗೊಂಡ್ರಿ.
ಯಾವ ಅಧಿಕಾರಿಗಳಿಗೆ ಭೇಟಿಯಾಗಿದ್ದೀರ?
ಯಾರಿಗೆ ಯಾರೂ ಬಂದಿಲ್ರಿ ಅವ್ರು. ನಾವು ಭೇಟಿ ಆಗಿಲ್ರಿ. ಎರಡು ಸಲ ತುಂಬಾಕ್ ಹೋಗಿದ್ವಿ ರೊಕ್ಕ ರೀ. ಒಂದು ಸಲ ಎರಡು ಲಕ್ಷದ ಹದಿನೈದು ತುಂಬಾಕ್ ಹೋಗಿದ್ವಿ ರೀ.
ಹಾಂ.
ಅದನ್ನ ತುಂಬ್ಕೊಲಿಲ್ಲ, ವಾಪಸ್ ಕಳ್ಸಿರಿ ಅವ್ರು. ಮತ್ತೆ ರೀ ಒಂದು ಲಾಕ್ ತುಂಬ್ತೇವೆ ಅಂದ್ರೆ ಕೀ ಕೊಡಂದ್ರೆ ಕೀನ ಕೊಡಂಗಿಲ್ಲ ಅನ್ನತ್ತಾರ್ರಿ ಅವ್ರು.
ಇನ್ನೂ ಕೊಟ್ಟಿಲ್ಲ ರೀ?
ಇನ್ನೂ ಕೊಟ್ಟಿಲ್ರಿ.
ಈಗ ಸೀಸ್ ಮಾಡಿ ಹೋಗ್ಯಾರ ರೀ?
ಹಾಂ, ಸೀಸ್ ಮಾಡಿ ಹೋಗ್ಯಾರ.
ನಿಮ್ಮ ಹೆಸರು ಪೂರ್ತಿ?
ಎಲ್ಲವ ತುಕಾರಾಮ ಹಂಗೆ.
ಕುಟುಂಬ ಸಮೇತ ಬಾಣಂತಿ ಬೀದಿಗೆ ಬಿದ್ದ ಮೇಲೆ ಆಸರೆ ಇಲ್ಲದೆ, ಗೋಳು ಕೇಳದೆ, ಕರುಣೆ ಇಲ್ಲದೆ ಫೈನಾನ್ಸ್ ಸಿಬ್ಬಂದಿಗಳಿಂದ ಮಗು ಕೂಡ ಸಾವಿಗೀಡಾಗಿದೆ ಎಂದು ಕುಟುಂಬ ಸದಸ್ಯರು ಆರೋಪ ಮಾಡಿದ್ದಾರೆ. ಇನ್ನು ಈ ಬೆಳವಣಿಗೆ ಕಂಡ ರಾಜ್ಯ ರೈತ ಸಂಘ ಮನೆ ಸೀಜ್ ಮಾಡಿದ ಫೈನಾನ್ಸ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಮನೆಯ ಬೀಗ ಒಡೆದು ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ದಾರೆ.
ಯಾಕಡೆ ಜಾಗ ಐತೆ ನೀವು?
ಅವ್ರಿಗೆ ಮುರಿದು ಕೊಡ್ರಿ.
ಸರಿ ಸರಿ ಸರಿ.
ಯಾರು ಮುರಿಬೇಕು ಅದನ್ನ ಅವ್ರ ಮುರಿಬೇಕ್ರಿ.
ಇದು ಸೀಸ್ ಮಾಡಿದ ಕೀಲಿ ರೀ. ಈ ರೈತರಿಗೆ ಈಗ ಆರು ತಿಂಗಳಾಯ್ತು, ಆರು ತಿಂಗಳಾಯ್ತು ಮನಿ ಹೊರಗೆ ಬಿದ್ದ ಪಾಪ ಮಳಿ ಗಾಳಿ ಎಲ್ಲಿ ಬೀದ್ಯಾಗ ತಿರ್ಗಾಡಕತ್ತಾರು.
ತೆಗೀರಿ ಬಾಗಲ ಅದನ್ನ. ಒಳ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ, ನೀವು ಹೋಗ್ರಿ ಒಳಗೆ.
ಹಾ, ಹೋರಿ, ನೀವು ಹೋರಿ ಒಳಗೆ ಹೋರಿ ಹೋರಿ.
ಒಳಗೆ ಹೋಗ್ರಿ, ನೀವು ನೀವು ಒಳಗೆ ಹೋಗ್ರಿ.
ಈಗ ರೈತರಿಗೆ ಪಾಪ ಆರು ತಿಂಗಳಾಯ್ತು ಪಾಪ.
ಮಾತಾಡ್ರಿ.
ಈಗ ಪವನೇರಲ್ಲಿ ದೇವ್ರ ಗುಡಿ, ಸಾಲಿ ಮನಿ ಇಂತಲ್ಲಿ ತಿರ್ಗ್ಯಾಡಕತ್ತದಾರು. ಅದಕ್ಕೆ ರೈತರ ಈಗ ಸಂದರ್ಭದಲ್ಲಿ ಪಾಪ ಕೀಲಿ ಹಾಕಿ ರೈತರಿಗೆ ಅನ್ಯಾಯ ಆಗೈತಿ.
ತಮ್ಮ ತಗೋ.
ಅವ್ರು ಒಂದ್ ಲಕ್ಷ ರೂಪಾಯಿ ತುಂಬಾಕ್ ಹೋದ್ರ ಬಿ ತುಂಬ್ಕೊಂಡ್ ಕಿಸಿಂದ ತುಂಬ್ಕೋದಿಲ್ಲ, ಮತ್ತು ನಾವು ಮನಿ ಸೀಸ್ ತೆಗಿಯಂಗಿಲ್ಲ, ಕೀಲಿ ಕೊಡಂಗಿಲ್ಲ ಅಂತೇಳಿ ಅವ್ರ ಬ್ಯಾಂಕ್ ಮ್ಯಾನೇಜರ್ ಸಕಟ ಅವ್ರು ಹೇಳಿದಾರೆ.
ಸರಿ ಕಡೆ ಸ್ವಲ್ಪ.
ನೀನು ತುಂಬಾಕ್ ಹೋದ್ರ ಬಿ ತುಂಬ್ಕೊಂಡಿಲ್ಲ. ನಾವು ಏನು ಹೇಳೋದು, ರೈತರಿಗೆ ಕಷ್ಟ ಐತೆ ಅಂದ್ರೆ ಎಷ್ಟು ಆ ಸರ್ಕಾರನೂ ಒಂದು ಆದೇಶ ಮಾಡೈತಿ. ಏನಪ್ಪ ಅಂದ್ರೆ ಒಟ್ಟು ರೈತರಿಗೆ ಯಾವುದೋ ಥರ ತ್ರಾಸ ಮಾಡಬಾರ್ದು. ಮತ್ತು ಆದಂಗೆ ಆದಂಗೆ ಕಂತು ಅವ್ರ ಖುಷಿದಿಂದ ಕೊಟ್ರನ ತುಂಬಬೇಕಂತ ಹೇಳಿ ಕರ್ನಾಟಕ ಸರ್ಕಾರ ಆದೇಶ ಇದ್ರೆ ಭೀ ಈ ಮನೆ ಸೀಜ್ ಮಾಡೋದು, ರೈತನ ಪಾಪ ಹೊರಗೆ ಹಾಕೋದು ಭಾಳ ಅನ್ಯಾಯ ಆತೈತಿ. ಈ ಕರ್ನಾಟಕದಾಗ ನಾವು ಹೇಳೋದಂದ್ರೆ ಈ ರೈತರಿಗೆ ಮೈಕ್ರೋ ಫೈನಾನ್ಸದಿಂದ ಭಾಳ ಕಿರುಕುಳ ನಡ್ದೈತಿ. ಮೈಕ್ರೋ ಫೈನಾನ್ಸದಿಂದ ಇದಕ್ಕೊಂದು ಕಡಿವಾಣ ಹಾಕಂತೇಳಿ ನಮ್ಮ ಸರ್ಕಾರ ಒತ್ತಾಯ.
ಈಗ ಮಗು ಅಂತ ತಿರ್ಕೊಂಡೈತಿ, ಅದಕ್ಕೇನು ಹೇಳ್ತೀರಿ?
ಮಗು ಪಾಪ ಅನ್ಯಾಯ ಆಗೈತ್ರಿ. ಈಗ ನೋಡ್ರಿ, ಆ, ಈಗ ಮನಿ ಬಿ ಸೀಸ್ ಆಯ್ತು, ಅವ್ರ ದವಾಖಾನಿ ಪರಿಹಾರ ಇಲ್ಲ ಪಾಪ.
ಆ ಮಗು ತೀರ್ಕೊಂಡದ ಅವ್ರ ಪರಿಹಾರ ಏನು ಕೊಡ್ತಾರ ಅವರ ಮಾಡ್ಬೇಕೀಗ.
ಮತ್ತು ಈಗ ಏನು ಸಂದರ್ಭ ಹೆಂಗೈತಿ, ಆ, ಬೀದಿ ಬೀದಿ ತಿರುಗಾಡಕ ಕಾರಣ ಮೈಕ್ರೋ ಫೈನಾನ್ಸ್ದವ್ರ ಕಾರಣ ಅಂತೇಳಿ ನಾವು ಒತ್ತಾಯ ಐತಿ.
ಮಗು ತೀರ್ಕೋ ಕಾರಣ ಬಿ ಅವ್ರ.
ಹಾಂ, ಮತ್ತು ಅವ್ರ ತ್ರಾಸದಾಗಿದ್ದಾಗ, ಇಂಥ ತ್ರಾಸದಾಗ ಅಣ ಒಂದು ಮಾನವ ದೃಷ್ಟಿದಿಂದ ಒಂದು ಕಾಲಾವಕಾಶ ಕೊಡಬೇಕಾಗಿತ್ತು, ಅವ್ರಿಗೆ ಏನ್ರ ಅನುಕೂಲ ಮಾಡಿಸ್ಬೇಕಾಗಿತ್ತು, ಯಾವುದೂ ಮಾಡಿಸಿಲ್ಲ ಅವ್ರು. ಮತ್ತು ರೊಕ್ಕ ತುಂಬಕ್ಕೆ ಹೋದ್ರೆ ರೊಕ್ಕ ತುಂಬ್ಕೊಂಡಿಲ್ಲ, ಕೀಲಿ ಭೀ ಕೊಟ್ಟಿಲ್ಲ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೈನ್ಯದಿಂದ ನಾವು ತೆಗೆದಕ್ಷಿಂದ ಅವ್ರಿಗೆ ರೈತರಿಗೆ ಒಳ್ಳೆಯದ ಮನಿ ಹೋಗ ಹೋಗಾಕ ಅನುಕೂಲ ಮಾಡಿಸಿಕೊಟ್ಟಿದ್ದೆವು. ನಾವು ಪ್ರಯತ್ನ ಮಾಡ್ತೀವಿ ರೀ. ಮೀಡಿಯಾದವರು ಎಲ್ಲರೂ ಕೂಡಿ ಒಂದು ಸುದ್ದಿ ಮಾಡ್ರಿ. ಈ ಮೈಕ್ರೋ ಫೈನಾನ್ಸ್ದಿಂದ ಜನರು ಭಾಳ ಕಿರ್ಕೊಳ ಆಗತೈತಿ, ಅದು ಕಿರ್ಕೊಳ ನಿಲ್ಬೇಕಂತೇಳಿ ನಮ್ಮದು ಒತ್ತಾಯ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ! ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಕಿಸಾನ್.
ಜೈ ಕಿಸಾನ್.
ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ.